ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಈ ವಿಡಿಯೋ ಹಾಕ್ಬಾರ್ದು ಅಂದ್ಕೊಂಡಿದ್ದೆ, ಸುಮ್ಮನೆ ಯಾಕೆ ಅಂತಂದು ಯಾರಿಗೂ ನಮ್ಮ ಕಷ್ಟಗಳನ್ನು ತೋರಿಸ್ಕೋಬಾರ್ದು ಅಂದ್ಕೊಂಡಿದ್ದೆ. ಹಂಗಂತಂದು ಹೇಳಿ ನಾನು ಕ ನನಗೆ ಕಷ್ಟ ಇದೆ, ನನಗೆ ಸಿಕ್ಕಾಪಟ್ಟೆ ನೋವು ಇದೆ ಅಂತಂದು ಹೇಳಿ ಯಾರನ್ನೂ ಇಲ್ಲಿ ಭಿಕ್ಷೆನೂ ಬೇಡ್ತಾ ಇಲ್ಲ. ನಾನು ಕೆಲಸ ಮಾಡ್ಕೊತೀನಿ, ದುಡಿತಾ ಇದ್ದೀನಿ. ಆದರೂ ಕೂಡ ಕೆಲವರು ಅವಿವೇಕಿಗಳಿಗೆ, ಕೆಲವು ದರಿದ್ರ ನನ್ನ ಮಕ್ಕಳಿಗೆ, ಕೆಲವು ಬೇವರ್ಸಿ ನನ್ನ ಮಕ್ಕಳಿಗೆ ಅವ್ರಿಗೋಸ್ಕರ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕಂದರೆ ಸುಮಾರು ದಿವಸದಿಂದ ಯಾವಾಗ್ಲೂ ನಮಗೆ ಯಾರೋ ಲಂಚ ಕೊಡ್ತಾರೆ, ಯಾರೋ ದುಡ್ಡು ಕೊಡ್ತಾರೆ, ಯಾರೋ ಕಮಿಷನ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾರು ಕೊಡ್ತಾರೋ ಗೊತ್ತಿಲ್ಲ, ಸುಮ್ಮನೆ ಹೇಳ್ತವೆ. ಸುಮ್ಮನೆ ಫೇಸ್ಬುಕ್ ಐತೆ ಬರೋದು, ಕಮೆಂಟ್ ಮಾಡೋದು. ಅರ್ಥ ಇಲ್ಲದ ಅವಿವೇಕಿಗಳು, ಬುದ್ಧಿ ಇಲ್ಲದ, ಜ್ಞಾನ ಇಲ್ಲದ, ಸ್ವಂತ ಬುದ್ಧಿ ಇಲ್ಲ, ಸ್ವಂತ ಯೋಚನೆ ಇಲ್ಲ, ಸ್ವಂತ ಏನೂನೇನು ಕೆಪಾಸಿಟಿ ಇಲ್ಲ, ಯಾರೋ ಮಾಡದೆ ಇರೋದಕ್ಕೆ ಬಂದು ನಂದೆಲ್ಲಿ ಇಡಲಿ ಅಂತಂದೇಳಿ ಅಲ್ಲಾಡಿಸಿ ಅಲ್ಲಾಡಿಸಿ ಸಾಯ್ತಾ ಇದ್ದಾವೆ. ಇವ್ರ ಕೈಲಂತೂ ಏನೂ ಕಿಸಿಯೋಕ್ಕಾಗಲ್ಲ. ನೀವು ನೋಡ್ರೋ, ನೀವೇನು ಕೆಟ್ಟದಾಗ ಕಮೆಂಟ್ ಮಾಡಿದ್ರಲ್ಲ, ನಿಮ್ಮ ಕೈಲಿ ಏನೂ ಕಿಸಿಯೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವಾದ್ರೂ ಈ ಏನು ನಡೀತಾ ಇದೆ, ಏನು ನಡೀತಾ ಇದೆ ಅದನ್ನಾದರೂ ತೋರಿಸ್ತಾ ಇದ್ದೀವಿ ಜನಗಳಿಗೆ. ನಿಮ್ಮ ಕೈಲಿ ಏನೂ ತೋರ್ಸೋಕ್ಕಾಗಲ್ಲ. ಅದರಿಂದ ನೀವು ನಿಮ್ಮ ಕೈಲಿ ಆಗೋದು ನಮ್ಮ ಕಾಲು ಹಿಡ್ಕೊಳ್ಳೋದು ಅಷ್ಟೇ. ನಮ್ಮ ಕಾಲು ಹಿಡ್ಕೊಳ್ಳೋದು, ನಮ್ಮ ಮೂಸ್ಟ್ ನೋಡೋದು, ಇದೇ ಕೆಲಸನೇ. ಮುಂದೆ ವಿಡಿಯೋ ಬರ್ತಾಯಿದೆ ನೋಡಿ. ಅದು ಹಾಕ್ಬಾರ್ದು ಅಂದ್ಕೊಂಡಿದ್ದೆ, ಆದರೂ ಕೂಡ ಹಾಕ್ತಾಯಿದ್ದೀನಿ, ನೋಡ್ಕೊಳ್ಳಿ. ನೋಡಲೇ ಬೇಬರ್ಸಿ ನನ್ನ ಮಕ್ಕಳ, ಅವ್ರು ದುಡ್ಡು ಕೊಟ್ಟವ್ರೆ, ಅವ್ರು ಲಂಚ ಕೊಟ್ಟವ್ರೆ, ಇವ್ರು ಲಂಚ ಕೊಟ್ಟವ್ರೆ, ಅಲ್ಲಿ ಕಮಿಷನ್ ಬಂದಿದೆ, ಇಲ್ಲಿ ಕಮಿಷನ್ ಬಂದಿದೆ ಅಂತ ಹೇಳಿ ಬೊಗಳಿ ಸಾಯ್ತಾ ಇದ್ರಲ್ಲ, ಕಾಮೆಂಟ್ ಮಾಡ್ತಾ ಇದ್ರಲ್ಲ. ಈ ವಿಡಿಯೋ ಹಾಕ್ಬಾರ್ದು ಅಂದ್ಕೊಂಡಿದ್ದೆ, ಆದರೂ ಈ ದರಿದ್ರ ನನ್ನ ಮಕ್ಕಳ ಕಾಟ ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಏನು ಇವ್ರು ಅಪ್ದಿರು ಬಂದು ಕೊಡ್ತಾರೆ ದುಡ್ಡು, ಏನು ಇವ್ರ ಅಪ್ಪ ಇವರು ಊದಿರು ಬಂದು ಕೊಡ್ತಾರೆ ದುಡ್ಡು? ಆ ಥರ ಏನಾರು ದುಡ್ಡು ಕೊಟ್ಟಿದ್ರೆ ನಾನು ನನ್ನ ಮನೇನ ಒಂದು ಅದ್ಭುತವಾಗಿ ಕಟ್ಸ್ಕೊಂತಿದ್ದೆ. ನಾವು ಆ ಥರ ದುಡ್ಡು ಇಸ್ಕೊಂಡು ಜೀವನ ಮಾಡ್ತಾಯಿಲ್ಲ. ಯಾವನ ಹತ್ರ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ದುಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಏನೋ ಬಿಡುವಿನ ಸಮಯದಲ್ಲಿ ವೀಡಿಯೋ ಮಾಡ್ತೀವಿ. ಏನು ನಿಮಗೂ ಹಂಗೆ ದುಡ್ಡು ಕೊಡ್ತಾರೆ ಯಾವನಾರ ಬೋಳಿ ಮಕ್ಕಳು? ಯಾವ ಬೋಳಿ ಮಗ ದುಡ್ಡು ಕೊಡ್ತಾನೆ ತೋರಿಸ್ರಲ್ಲಿ ನಿಮಗೆ ತಾಕತ್ತಿದ್ರೆ. ನೋಡ್ರಿ ಇದು ನಮ್ಮ ಮನೆ, ಇದು ಹೆಂಗೈತೆ ನೋಡ್ರಿ ಇದು. ಆ ಥರ ದುಡ್ಡು ಬಂದಿದ್ರೆ ಮನೇನ ಅರಮನೆ ಥರ ಕಟ್ತಿದ್ದೆ ಕಂಡ್ರಲ್ಲಿ. ಬೇವರ್ಸಿ ನನ್ನ ಮಕ್ಕಳ, ಯಾವನ ಹತ್ರನ ಕೈ ಚಾಚ್ಕೊಂಡು ದುಡ್ಕೊಂಡು ಜೀವನ ಮಾಡಿಲ್ಲ, ಗೊತ್ತಾಯ್ತಾ? ಬೇವರ್ಸಿ ನನ್ನ ಮಕ್ಕಳ, ಯಾವನ ಮುಂದೆ ಹೋಗಿ ಯಾವನ ಮನೆ ಬಾಗ್ಲಿಗೆ ಹೋಗಿ ನಿಂತ್ಕೊಂಡಿಲ್ಲ. ಬಾಯಿ ಐತೆ ಅಂದ್ಬಿಟ್ಟು, ಕೈ ಐತೆ ಅಂದ್ಬಿಟ್ಟು ಹೆಂಗೆ ಹೆಂಗೆ ಬೇಕಂಗೆ ಕಮೆಂಟ್ ಮಾಡಬೇಡ್ರಿ. ಹಲ್ ಕಟ್ಟು ಬೇವರ್ಸಿ ನನ್ನ ಮಕ್ಕಳ, ಹಲ್ಕ ನನ್ನ ಮಕ್ಕಳ, ಕಚಡ ನನ್ನ ಮಕ್ಕಳ, ಏನು ಏನು ಶಿಕ್ಷೆಗಂಗೆಲ್ಲ ಮಾತಾಡ್ತೀರಾ ಲೋಫರ್ ನನ್ನ ಮಕ್ಕಳ? ಏನು ಫೇಸ್ಬುಕ್ಕಲ್ಲಿರೋ ಎಲ್ಲರೂ ದುಡ್ಡು ಕೊಡ್ತಾರೆ? ಯಾವ ಬೋಳಿ ಮಗ ದುಡ್ಡು ಕೊಡ್ತಾನೆ ತೋರಿಸಿರ್ ನೋಡೋಣ. ಯಾವನ್ ಕೊಡ್ತಾನೆ? ನಿಮ್ಮ ಅಪ್ಪನ್ ಕೊಡ್ತಾನೆ ಇಲ್ಲಿ ದುಡ್ಡುಗಳು? ಏನು ಬಾಯಿ ಐತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕೆಲ್ಲ ಮಾತಾಡ್ತೀರಲ್ಲ ಬೋಳಿ ಮಕ್ಕಳ, ಬೇವರ್ಸಿ ನನ್ನ ಮಕ್ಕಳ, ಯಾವನ್ ಕೊಡ್ತಾನೆ ದುಡ್ಡು ಲೇ ಹಲ್ಕಟ್ಟು ನನ್ನ ಮಕ್ಕಳ? ನೋಡಿ ಯೋಚನೆ ಮಾಡಿ ಕಮೆಂಟ್ ಮಾತಾಡ್ರಿ. ಏನು ಎಲ್ಲರೂ ಮಾತಾಡ್ತಾರೆ ಅಂದ್ಬಿಟ್ಟು ಎಲ್ಲರಿಗೂ ದುಡ್ಡು ಬರಲ್ಲ ಇಲ್ಲಿ, ಯಾರಿಗೂ ದುಡ್ಡು ಕೊಡಲ್ಲ, ಗೊತ್ತಾಯ್ತಾ? ನಾವು ಯಾವನ ಮನೆಗೂ ಹೋಗಿ ಬಾಕ್ಲ ನಿಂತ್ಕೊಂಡು ಹಣ ದುಡ್ಡು ಕೊಡೋಣ, ಹಣ ಹಿಂಗೆ ಆಗೈತಣ ಅಂತಂದು ಯಾವನ ಹತ್ರ ಹೇಳಿಲ್ಲ. ನಮಗೆ ದುಡಿಯೋ ಕೆಪಾಸಿಟಿ ಇದೆ, ಆ ದುಡ್ಕೊಂಡು ತಿಂತೀವಿ. ನಮ್ಮ ಕೆಪಾಸಿಟಿ ಕಣೋ, ನಮ್ಮದು ನಾವು ದುಡ್ಕೊಂಡು ತಿಂತೀವಿ, ಗೊತ್ತಾಯ್ತಾ? ಅವು ಯಾವನ ದುಡ್ಡು ಕೊಟ್ಬಿಟ್ಟ, ಯಾವನ ಲಂಚ ಕೊಟ್ಬಿಟ್ಟ, ದುಡ್ಡು ಕೊಟ್ಬಿಟ್ಟ ಮಾತಾಡ್ತಾನಂತೆ. ಏನು ಇವ್ರು ಅಪ್ತಿರ್ ಕೊಡ್ತಾರೆ ಬೋಳಿ ಮಕ್ಕಳು ಬಂದು ಈ ಥರ ಮಾತಾಡ್ತಾರೆ, ಕಾಮೆಂಟ್ಗಳು ಮಾಡ್ತಾರೆ, ಬರೀ ಕಮಿಷನ್ ಅಂತೆ. ಏನು ಇವ್ರು ಅಪ್ತಿರ್ ಕೊಡ್ತಾರೆ ಕಮಿಷನ್ನು? ನೋಡ್ರೋ ನಮ್ಮ ಮನೆ ಹೆಂಗಿದೆ ನೋಡ್ರ, ಮನೆ ಸೋರುತ್ತ ಬನ್ರೋ ಬೇಬರಿಸಿ ನನ್ನ ಮಕ್ಕಳ, ಬರ್ರ ನೋಡ್ಕೊಂಡು ಹೋಗ್ರ ಮನೆ ಹೆಂಗಿದೆ ಇದು. ನಾನು ಹಾಕ್ಬಾರ್ದು ಈ ವಿಡಿಯೋ ಅಂದ್ಕೊಂಡಿದ್ದೆ, ಆದರೂ ನೀವು ಮಾಡೋ ಕಾಮೆಂಟ್ಗಳಿಗೋಸ್ಕರ ಈ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ಬೇವರ್ಸಿ ನನ್ನ ಮಕ್ಕಳ, ಹಲ್ಕಟ್ಟು ನನ್ನ ಮಕ್ಕಳ, ಏನು ಕಷ್ಟಗಳು ಇರ್ತವೆ, ಅದನ್ನು ತೋರಿಸ್ಕೋಬಾರ್ದು ತೋರಿಸ್ಕೋಬಾರ್ದು ಅನ್ಕೊಂತಿದ್ವಿ. ನಾವೇನು ಇಲ್ಲಿ ಯಾರನ್ನೂ ಭಿಕ್ಷೆ ಬೇಡ್ತಾ ಇಲ್ಲ, ಭಿಕ್ಷೆ ಬೇಡೋದಿಲ್ಲ. ಹಲ್ಕಟ್ಟು ಬೇವರ್ಸಿ ನನ್ನ ಮಕ್ಕಳ, ನೋಡ್ಕೊಂಡು ಕಾಮೆಂಟ್ ಮಾಡಿರಿ. ಏನು ಫೇಸ್ಬುಕ್ಕಲ್ಲಿ ಬರೋರಿಗೆಲ್ಲ ದುಡ್ಡು ಬರಲ್ಲ, ಫೇಸ್ಬುಕ್ಕಲ್ಲಿ ಬಂದು ಕಾಮೆಂಟ್ ಮಾಡೋರಿಗೆಲ್ಲ ದುಡ್ಡು ಬರಲ್ಲ, ಫೇಸ್ಬುಕ್ಕಲ್ಲಿ ಬಂದು ಮಾತಾಡೋರಿಗೆಲ್ಲ ದುಡ್ಡು ಬರಲ್ಲ. ಬೇವರ್ಸಿ ನನ್ನ ಮಕ್ಕಳ, ಈ ಥರ ಎಲ್ಲ ಮದ್ರಕೊಂಡು ಕುತ್ಕೊಂತೀರಿ ನೀವು. ನೋಡ್ರಿ ಹೆಂಗಿದೆ ಮನೆ ನಮ್ಮದಿದು. ನಾನೇನೋ ತೋರಿಸ್ಕೋಬಾರ್ದು, ನಮ್ಮ ಕಷ್ಟ ಯಾರಿಗೂ ಹೇಳ್ಕೋಬಾರ್ದು ಅನ್ಕೊಂಡು ಅನ್ಕೊಂಡು ಸುಮ್ಮನೆ ಇದ್ದರೆ ಬೇವರ್ಸಿ ನನ್ನ ಮಕ್ಕಳು ಹುಚ್ಚನ ಆಡ್ದಂಗೆ ಆಡ್ತಾರೆ ಬೇವರ್ಸಿ ನನ್ನ ಮಕ್ಕಳ.